ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆ ಅವಶ್ಯಕತೆ ಇದ್ದರೆ ಅವನು ಉಪಯೋಗ ಮಾಡಿಕೊಳ್ಳುವವರೆಗೂ ಅವನ ಜೊತೆ ಸಹವಾಸ, ಅದಾದ್ಮೇಲೆ ಅವನ ಜೊತೆ ಸಹವಾಸ ಬೇಕಾಗಿಲ್ಲ, ಮತ್ತೊಬ್ಬ ವ್ಯಕ್ತಿ ಸಿಕ್ಕರೆ ಅಲ್ಲಿ. ಯಾಕಂದ್ರೆ ಮನುಷ್ಯನ ಒಂದು ಸಹವಾಸ ಮೋಸಕರವಾಗಿರ್ತದೆ, ಸ್ವಾರ್ಥವಾಗಿರ್ತದೆ, ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಿರ್ತಾನೆ ಮನುಷ್ಯನು ಬಹಳ ಮಟ್ಟಿಗೆ. ನಮ್ಮ ಮನ್ ಮನುಷ್ಯನ ಜೀವಿತ ನಾವು ನಮ್ಮವರಂತ ಅನ್ಕೊಳ್ತೇವೆ, ಅವಶ್ಯಕತೆ ಮುಗಿದ ಮೇಲೆ ಕೈ ಬಿಡ್ತ. ಯೇಸುವನ್ನು ನಂಬಿ ನೋಡೋಣ, ಆತನು ಯಾವತ್ತೂ ಕೂಡ ತ್ಯಾಗ ಮಾಡುವಂತದನ್ನು ಕಲಿಸಿದ್ದಾನೆ. The sacrifice himself, ತ್ಯಾಗ ಮಾಡಿ ನಮ್ಮನ್ನು ಕೊಂಡುಕೊಂಡ ದೇವರು. ಆತನ ಜೊತೆ ಮೋಸ ಇಲ್ಲ. ಜನಗಳು ಮೋಸ ಮಾಡ್ತಾರೆ, ನಾವು ಅವ್ರು ನಂಬಿತೀವಿ ಅಲ್ಲ, ನಂಬಿಕೆ ದ್ರೋಹ ಅಂತೀವಿ, ನಂಬಿದ್ರೇ ಮೋಸ. ಎಲ್ಲಾದ್ರ ಜೊತೆ close friends, I mean we will say that right, ನಾನು ಬಹಳ ಕ್ಲೋಸ್ ಫ್ರೆಂಡ್ ಆಗಿದ್ದ, ಮೋಸ ಬರ್ತದೆ. ಸ್ವಂತ ಮನೆಯವರಿಂದ ಮೋಸ ಬರ್ತದೆ, ಗಂಡನಿಂದ ಹೆಂಡತಿಗೂ ಮೋಸ, ಹೆಂಡತಿಯಿಂದ ಗಂಡನಿಗೆ ಮೋಸ, ಸಹೋದರರ ಮಧ್ಯದಲ್ಲಿ ಮೋಸ ಇರ್ತದೆ ಅಲ್ವಾ? ಎಲ್ಲಾ ಕಡೆ ಮೋಸ ವಿಚಾರಗಳಿರ್ತವೆ. ಆದ್ರೆ ಆತ ನಂಬಿದ ಮಕ್ಕಳಾದ ನಾವು ಆತ ತನ್ನ ಮಕ್ಕಳಿಗೆ ಏನ್ ಕೊಡ್ಬೇಕು, ಕೊಟ್ಟೇ ಕೊಡ್ತಾನೆ. ನಾವುಗಳು ಭಯ ಭಕ್ತಿಯಿಂದ ಮುಂದೆ ಸಾಗ್ಬೇಕು. ಕರ್ತನನ್ನ ಕೇಳುವಾಗ ಕರ್ತನ ಎಲ್ಲಾ ಕಾರ್ಯಗಳು ತನ್ನ ಮಕ್ಕಳಿಗೋಸ್ಕರವಾಗಿ ಅನುಕೂಲ ಪಡಿಸ್ತಾನೆ. ನಮಗೆ ಸಪೋರ್ಟ್ ಆಗಿರ್ಬೇಕಾದದ್ದು ದೇವರು. ಆದ್ರಿಂದ ದೇವರನ್ನ ನಾವು ನಂಬಿಕೊಂಡು ಸಾಗೋಣ. ದೇವರು ನಮ್ಮನ್ನ ಕೈ ಹಿಡಿಯುವಾಗ ಆತ ನಮ್ಮನ್ನು ಮಧ್ಯಂತರದಲ್ಲಿ ಬಿಟ್ಟು ಬಿಡೋಲ್ಲ. ಯಾರೆಲ್ಲ ಆತನ ಆರಿಸಿಕೊಂಡಿದ್ದಾನೋ ಅವರಿಗೆ ಸಹಾಯ ಮಾಡಲು, ಸಪೋರ್ಟ್ ಮಾಡಲು ದೇವರು ಸಿದ್ಧವಾಗಿದ್ದಾನೆ. ಸೊ ನಾವು ಮನುಷ್ಯನ ನಂಬಿಕೊಂಡು ಹೋದ್ರೆ ಖಂಡಿತವಾಗ್ಲೂ ಮೋಸ. ಮನುಷ್ಯನ ಯಾವತ್ತೂ ಕೂಡ ತನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ತಾವು ತಾವು ಚೆನ್ನಾಗಿರ್ಬೇಕು, ಹಣದಲ್ಲಿ ಅವ್ರು ಚೆನ್ನಾಗಿರ್ಬೇಕಂತ ಅನ್ಕೊಳ್ತಿರ್ತಾರೆ, ಆಸ್ತಿ ಸಂಪಾದನೆ ಮಾಡಿದ್ರೆ ಅವ್ರು ಚೆನ್ನಾಗಿರ್ಬೇಕಂತ. ಮನುಷ್ಯನ ಗುಣ ಏನಂದ್ರೆ, ಒಬ್ರು ಪಕ್ಕದವರು ಉದ್ಧಾರವಾದ್ರೆ ಇವ್ರು ಸಹಿಸಿಕೊಳ್ಳೋದಿಲ್ಲ ಅಂತ ಗುಣ ಮನುಷ್ಯನ. ಆದ್ರೆ ನಮ್ಮನ್ನ ದೇವರು ಪ್ರೀತಿ ಮಾಡಿದಾಗ ಎಲ್ಲರನ್ನೂ ಮೇಲೆ ತಗೊಂಡ್ ಬರ್ಬೇಕಂತ ದೇವರು ಅಂದುಕೊಳ್ಳ. ಸೊ ಯಾರನ್ನೇ ಲೋಕದಲ್ಲಿ ನಂಬಬಾರ್ದು. ಅದಕ್ಕೆ ಯೆರೆಮೀಯ ಪ್ರವಾದಿ ಹೇಳ್ತಾನೆ, ಮನುಷ್ಯರ ಮೇಲೆ ನಂಬಿಕೆ ಇಟ್ಟು ಮನುಷ್ಯರೇ ಭುಜಬಲವಂತ ತಿಳ್ಕೊಂಡು ಶಾಪಗ್ರಸ್ತ. ಸೊ ಮನುಷ್ಯರ ನಾವು ಜೊತೆ ಇದೀವಿ, ಆದ್ರೆ ಮನುಷ್ಯರು ಯಾರಿಗೆ ಯಾರು ಈ ಲೋಕದಲ್ಲಿ ಟ್ರಸ್ಟ್ ವರ್ದಿ ಅಲ್ಲ, ಮೋಸ ಅನ್ನುವಂಥದ್ದಿದೆ. ಅದಕ್ಕೆ ನಾವು ನೋಡಿ ಏಸಾವನಿಗೆ ಯಾಕೋಬನು ಮೋಸ ಮಾಡಿದ್ರ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಸ್ವಂತದವರು ಈಗ ಹೇಳ್ಕೊಂಡ್ರೆ ಬೈಬಲ್ there many, ಬಹಳ ಜನ ವಾಕ್ಯದಲ್ಲಿ ಇರ್ತದೆ. ಸೊ ಈ ರೀತಿ ಮೋಸ ಅನ್ನುವಂಥದ್ದು ಇದೆ. ನಾವೇನ್ ಮಾಡ್ಕೊಳ್ಬೇಕು? ನಾವು ದೇವರು ನಂಬಬೇಕು, ದೇವರು ಮೋಸ ಮಾಡಲ್ಲ. ಆತನ ಹೇಳಿದ್ದಾನೆ, ನಿಶ್ಚಯವಾಗಿ ಶುಭ ಕೃಪೆ ನಿನಗೆ ಬರ್ತದೆ ಅಂದ್ರೆ ದೇವರು ಕೊಟ್ಟೆ ಕೊಡ್ತಾನೆ. ಯಾಕಂದ್ರೆ ಆತನ ಮೋಸ ಮಾಡೋದಿಲ್ಲ. ಆತನ ಪರಲೋಕ ರಾಜ್ಯದಲ್ಲಿ ಬಿಡಾರ ಕೊಡ್ತೀನಿ ಅಂತ ಹೇಳಿದ್ರೆ ಕೊಟ್ಟೆ ಕೊಡ್ತಾನೆ. ಈ ಲೋಕದಲ್ಲಿ ಆಶೀರ್ವಾದ ಮಾಡ್ತೀನಿ ಅಂತ ಅಬ್ರಹಾಮನಿಗೆ ಹೇಳಿದ್ರೆ ಮಾಡಿದ್ದಾನೆ. ಈ ಲೋಕದಲ್ಲಿ ದಾವೀದನನ್ನು ಅಭಿಷೇಕ ಮಾಡ್ಬೇಕಂತ ದೇವರು ತೀರ್ಮಾನ ಮಾಡಿದರೆ ಮಾಡಿದ್ದಾರೆ. ಹನ್ನಳಿಗೆ ಮಗು ಕೊಡ್ತಾರೆ ಅಂತ ದೇವರು ಹೇಳಿದಾರೆ, ದೇವರು ಕೊಟ್ಟಿದ್ದಾರೆ. ಹಾಗೆ ಎಸ್ತರನ ಜೀವಿತವನ್ನು ಉದ್ಧಾರ ಮಾಡ್ಬೇಕಂತ ದೇವರು ಅಂದುಕೊಂಡಿದ್ದಾರೆ, ಮಾಡಿದ್ದಾರೆ. ದೇವರು ಏನೆಲ್ಲ ಅಂದುಕೊಂಡಿದ್ರು ಅದನ್ನ ಮಾಡಿದ್ರು, ನೆರವೇರಿಸಿದ್ರು. ದೇವರಲ್ಲಿ ಮೋಸ ಇಲ್ಲ. ನೀನು ಯಾರನ್ನ ನಂಬಿದೀಯ ಇವತ್ತು ಸಹೋದರ ಸಹೋದರಿ? ನಿನ್ನವರ ಅಂತ ಹೇಳ್ಕೊಳ್ಳುವಂಥವ್ರು ನೀನು ನಂಬಿದೀಯಾ? ನಿನ್ನ ಆಪ್ತರ ಅಂತ ಹೇಳ್ಕೊಳ್ಳುವಂಥವ್ರು ನೀನು ನಂಬಿದೀಯಾ? ದೇವರನ್ನು ನಂಬು. You trust in the Lord. ಆತನಲ್ಲಿ ಮೋಸ ಇಲ್ಲ, ಆತನು ನಡೆಸ್ತಾನೆ, ಸಹಾಯ ಮಾಡ್ತಾನೆ. ಎಲ್ಲಿದ್ರು ಕರ್ತನಿಗೆ ಒಪ್ಪಿಸೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪರಿಶುದ್ಧನಾದ ದೇವರ ಸ್ತೋತ್ರ. ಈಗ ತಾನೇ ವಾಕ್ಯ ಕೇಳಿದ್ರು ತಂದೆ, ಈ ಲೋಕದಲ್ಲಿ ಕರ್ತನೆ ಯಾರ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ನಂಬಿಕೆಯಿಂದ ನಮ್ಮ ಜೀವಿತ ಮುಂದೆ ಸಾಗಿಸಿಕೊಳ್ಳೋ ಕೃಪೆ ತೋರಿಸು, ಬಲಪಡಿಸು, ಸಹಾಯ ಮಾಡಿ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.